ಟಿ ಇ ಟಿ ಮಾಡಲೇಬೇಕು ನವೆಂಬರ್. ಯಾಕೆಂದ್ರೆ ಈಗ ಅದೆಲ್ಲ ಕ್ವಶನ್ ಪೇಪರು ಅದೆಲ್ಲ ಸೆಟ್ ಮಾಡಬೇಕು. ಅದು ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾರೆ, ನಂಗೆ ಗೊತ್ತಿಲ್ಲ. ಅದು ಕಮಿಷನರ್ ಅವರು ಹೆಡ್ ಮಾಡ್ತಾರೆ ಮತ್ತೆ ಅವ್ರ ಕನ್ಸರ್ನ್ ಡಿಪಾರ್ಟ್ಮೆಂಟಲ್ಲಿ. ನವೆಂಬರ್ ಎಂಡ್ ಇಲ್ಲಾಂದ್ರೆ ಫಸ್ಟ್ ವೀಕ್ ಆಫ್ ಡಿಸೆಂಬರಲ್ಲಿ ಟಿ ಇ ಟಿ ನಡೆಯುತ್ತೆ.
Welcome back ಸ್ನೇಹಿತರೆ, ನಿಮಗೊಂದು ಸಿಹಿ ಸುದ್ದಿಯೊಂದನ್ನು ನಾನು ತಂದಿದ್ದೇನೆ. ಅದೇನಪ್ಪ ಅಂದರೆ, ಇಷ್ಟು ದಿನ ನಾವು ಅನ್ಅಫಿಷಿಯಲಲ್ಲಿ ಟಿ ಇ ಟಿ ನಡೆಯುತ್ತೋ ಸಿ ಇ ಟಿ ನಡೆಯುತ್ತೋ ಅಂತಿದ್ವಿ. ಆದರೆ ಇದೀಗ ಮಧು ಬಂಗಾರಪ್ಪನವರು ಸುದ್ದಿಗೋಷ್ಠಿಯನ್ನು ಮಾಡಿ ಸಿ ಇ ಟಿ ಮೊದಲು ಅನ್ನುವಂತಹ ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ನವೆಂಬರ್ನಲ್ಲಿ ಸಿ ಇ ಟಿ ಆಗುವ ಸಾಧ್ಯತೆ ಹೆಚ್ಚಿದೆ ಎನ್ನುವಂತಹ ಮಾತನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಸಿ ಇ ಟಿ ಯಾವಾಗ ಆಗುತ್ತೆ ಆ ಕುರಿತು ಹೇಳೋದಕ್ಕೂ ಮುಂಚೆ ಮಧು ಬಂಗಾರಪ್ಪನವರು ಏನು ಹೇಳಿದ್ರು ಕೇಳ್ಕೊಂಡು ಬನ್ನಿ.
ಶಿಕ್ಷಕರ ನೇಮಕಾತಿ ನೀವು ಕೇಳ್ತೀರಾ, ಆ, ಎರಡೇ ವರ್ಡು. ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಜಸ್ಟಿಸ್ ನಾಗಮೋಹನ್ ದಾಸ ಕರೆಕ್ಟ್, ಹಾಂ, ವರದಿ ಎಲ್ಲ ಕೊಟ್ಟಿದ್ದಾರೆ. ನಮ್ದೆಲ್ಲ ಈಗ ಫ್ರೀಡಮ್ ಇದೆ. ಸುಮಾರು ಹದಿಮೂರು ಸಾವಿರ ಚಿಲ್ಲರೆ, ಐದು ಸಾವಿರ ಚಿಲ್ಲರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ, ಸೊ ಇನ್ನು ಐದು ಸಾವಿರ ಇಡೀ ಕರ್ನಾಟಕಕ್ಕೆ ಆ, ಸಿ- ತಗೊಳ್ಬೋದು ಅಂತ ಹೇಳಿ ಅವಾಗಲೇ ಹೇಳಿದ್ರು ನಮಗೆ. ಸುಮಾರು ಹದಿಮೂರು ಅಲ್ಲಿ ಹದಿಮೂರು ಸಾವಿರ ಬರುತ್ತೆ ಈ ಪಿ ಯು ಸಿದು ಎಲ್ಲ ಸೇರಿದ್ರೆ. ಆ, ಮತ್ತೆ ಅನುದಾನಿತ ಶಾಲೆ ಅದು ಕೂಡ ಈಗ ಓಪನ್ ಅಪ್ ಆಯಿತು. ಅದು ಕೂಡ ಐದು ಸಾವಿರ ಚಿಲ್ಡ್ರೇನೋ ಇಲ್ಲ ಆರು ಸಾವಿರ ಬರ್ಬೋದು. ಟೋಟಲ್ ಎಲ್ಲ ಸೇರಿ ಒಂದು ಹದಿನೆಂಟು ಸಾವಿರ ಟೀಚರ್ಸ್ ರಿಕ್ರೂಟ್ಮೆಂಟು. ಈಗ ಫಸ್ಟ್ ಹೇಗಿದ್ರು ಟಿ ಇ ಟಿ ಮಾಡಲೇಬೇಕು ನವೆಂಬರ್. ಯಾಕೆಂದ್ರೆ ಈಗ ಅದೆಲ್ಲ ಕ್ವಶನ್ ಪೇಪರು ಅದೆಲ್ಲ ಸೆಟ್ ಮಾಡಬೇಕು. ಅದು ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾರೆ, ನಂಗೆ ಗೊತ್ತಿಲ್ಲ. ಅದು ಕಮಿಷನರ್ ಅವರು ಹೆಡ್ ಮಾಡ್ತಾರೆ ಮತ್ತೆ ಅವ್ರ ಕನ್ಸರ್ನ್ ಡಿಪಾರ್ಟ್ಮೆಂಟಲ್ಲಿ. ನವೆಂಬರ್ ಎಂಡ್ ಇಲ್ಲಾಂದ್ರೆ ಫಸ್ಟ್ ವೀಕ್ ಆಫ್ ಡಿಸೆಂಬರಲ್ಲಿ ಟಿ ಇ ಟಿ ನಡೆಯುತ್ತೆ. ಅದಾದಮೇಲೆ ಸಿ ಇ ಟಿದು ಕೂಡ ಅದು ಕಂಟಿನ್ಯೂ ಮಾಡ್ತಕ್ಕಂಥದ್ದು. They are all ready. ಅದನ್ನು ಕೂಡ ಇವಾಗ ಬೆಳಗ್ಗೆ ಬ್ರೀಫಿಂಗ್ ಮಾಡಿದ್ದಾರೆ. ಸೊ ಇಮಿಡಿಯೇಟಾಗಿ ಟಿ ಇ ಟಿ ಮಾಡಿ ನವೆಂಬರ್ ಎಂಡ್ ಒಳಗೆ ಅವ್ರು ಏನೇನು ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಯಾಕಂದ್ರೆ ಪಾಪ ಎಲ್ಲ ತುಂಬ ಜನರು ಕಾಯ್ತಾ ಇದ್ದಾರೆ. ಅವರಿಗೂ ಕೂಡ ಆ, ಮಾಡಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೇನೆ ಇವರೆಲ್ಲರೂ ಕೂಡ ಪಾಠವನ್ನು ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಗೆ ತಂದರೆ ಸುಮಾರು ಹದಿನೆಂಟು ಸಾವಿರ ಟೀಚರ್ಸ್ ಇದು very big, one of the biggest recruitment ಆಗ್ತದೆ. ಅದು ಒಂದು ಹಿಸ್ಟ್ರಿನೂ ಕೂಡ ಆಗ್ತದೆ, ಅದು ಆ, ಸುಧಾರಣೆನೂ ಕೂಡ ತರ್ತದೆ.
ಕೇಳಿದ್ರಲ್ಲ ಸ್ನೇಹಿತರೆ, ನವೆಂಬರ್ ಆರಂಭ ಅಥವಾ ಅಂತ್ಯದಲ್ಲಿ ಟಿ ಇ ಟಿ ನಡೆಯುತ್ತೆ. ಅದಾದ ಮೇಲೆ ಅದರ ರಿಸಲ್ಟ್ ಬರೋಕ್ಕೆ ಒಂದು ತಿಂಗಳಾಗುತ್ತೆ. ಒಂದು ತಿಂಗಳಾದಮೇಲೆ ಸಿ ಇ ಟಿ ಕಾಲ್ಫಾರ್ಮ್ ಆಗುತ್ತೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅದಷ್ಟೇ ಅಲ್ಲ, ಇಲ್ಲಿ ಇನ್ನೊಂದು ವಿಚಾರವನ್ನು ನೀವು ಗಮನಿಸಬೇಕು. ಅದೇನಪ್ಪ ಅಂದರೆ, ಈ ಅಕಾಡೆಮಿಕ್ ಇಯರ್ ಅಂದರೆ ಈ ವರ್ಷದೊಳಗಡೆ ನೇಮಕಾತಿ ಅಂದರೆ ಶಿಕ್ಷಕರ ನೇಮಕಾತಿ ಕಂಪ್ಲೀಟ್ ಮಾಡ್ತೀವಿ ಅಂತ. ಇಲ್ಲಿ ಇನ್ನೊಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಹೈದರಾಬಾದ್ ಕರ್ನಾಟಕಕ್ಕೆ ಐದು ಸಾವಿರ ಹಾಗೂ ಉಳಿದ ಕರ್ನಾಟಕಕ್ಕೂ ಕೂಡ ಐದು ಸಾವಿರ ಕಾಲ್ಫಾರ್ಮ್ ಆಗುತ್ತೆ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಮೊದಲ ಆದ್ಯತೆ ಯಾವುದಕ್ಕೆ ಅಂದರೆ ಹೈದರಾಬಾದ್ ಕರ್ನಾಟಕದಲ್ಲಿ. ಇನ್ನು ಹೈದರಾಬಾದ್ ಕರ್ನಾಟಕ ನಿಮ್ಮೆಲ್ರಿಗೂ ಗೊತ್ತಿರುವಂತೆ ಒನ್ ಟು ಫೈವ್ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತ ಹೇಳಿರೋದು ನಿಮಗೆ ಗೊತ್ತಿರಲಿ. ಇನ್ನು ಓವರ್ ಆಲ್ ಕರ್ನಾಟಕದಲ್ಲಿ ಏನು ಮಾಡ್ತಾರೆ ಅಂದರೆ, ಇಲ್ಲೂ ಕೂಡ ಒನ್ ಟು ಫೈವ್ ಅಂದರೆ ಇಲ್ಲೂ ಒನ್ ಟು ಫೈವ್ ಇರುತ್ತೆ, G P S T R ಇರುತ್ತೆ, ಪಿ ಯು ಸಿ ಕೂಡ ಇರುತ್ತೆ. ಯಾಕಂದರೆ ಶಿಕ್ಷಣ ಸಚಿವರು ಹೇಳಿದ್ರಲ್ಲ, ಒಟ್ಟು ಹದಿಮೂರು ಸಾವಿರ ಶಿಕ್ಷಕರ ನೇಮಕಾತಿಗೆ ಈಗಾಗಲೇ ತಯಾರಿಗಳು ನಡೀತಾ ಇದೆ ಎನ್ನುವಂಥ ಮಾತನ್ನ ಇದೀಗ ದಿಢೀರ್ ಕರೆದಂತಹ ಒಂದು ಪ್ರೆಸ್ ಮೀಟ್ ಏನಿದೆ ಅದರಲ್ಲಿ ಹೇಳಿದ್ದಾರೆ. ಅದರಲ್ಲಿ ಶಾಲೆಗಳ ಬಗ್ಗೆ ಮಾತನಾಡಿದ್ದಾರೆ, ಶಾಲೆಗಳ ವ್ಯವಸ್ಥೆಯನ್ನ ಹೆಚ್ಚು ಮಾಡ್ತಿದ್ವಿ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ನಮ್ಮ ಪ್ರಶ್ನೆ ಏನಂದ್ರೆ, ನೀವು ಶಾಲೆಯ ವ್ಯವಸ್ಥೆನ ಹೇಗಾದ್ರೂ ಮಾಡಿ ಅದಕ್ಕೂ ಮುಂಚೆ ಕ್ವಾಲಿಟಿಯನ್ನ ಕೊಡಿ ಎನ್ನುವಂಥದ್ದು ನಮ್ಮ ಪ್ರಶ್ನೆ. ಅದಕ್ಕೆ ಸರಿಯಾಗಿ ಈಗ ನೀವು ಹೇಳಿದ್ದೀರಾ ಶಿಕ್ಷಕರ ನೇಮಕಾತಿಯನ್ನ ಮಾಡ್ಕೊಳ್ತೀವಿ ಅಂತ. ಆದರೆ ಇದು ಯಾವಾಗ ಅಂದಾಗ ಈ ವರ್ಷ ಕಂಪ್ಲೀಟ್ ಆಗೋದ್ರೊಳಗಡೆ ಹತ್ತು ಏನು ಹದಿಮೂರು ಸಾವಿರ ಅವ್ರು ಹೇಳಿದ್ದು, ಅವ್ರು ಬೈಟಲ್ಲೇ ಹೇಳಿದ್ದು ಹದಿಮೂರು ಸಾವಿರ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತೀವಿ ಅಂತ. ಇನ್ನು ಸ್ನೇಹಿತರೆ, ನೀವು ಇಷ್ಟು ದಿನ ಕನ್ಫ್ಯೂಷನ್ ಅಲ್ಲಿತ್ತು, ಈ ಬಾರಿ ಏನಾದರೂ ಟಿ ಇ ಟಿ ಇಲ್ದಲೇ ಸಿ ಇ ಟಿ ಮಾಡಿಬಿಟ್ರೆ ಹೇಗೆ ನನಗೆ ಅವಕಾಶ ಸಿಗುತ್ತಾ ಅನ್ನುವಂಥದ್ದು ಈಗ ಅಫಿಷಿಯಲಿ ಹೇಳ್ತಾ ಇದ್ದೀನಿ. ನವೆಂಬರಲ್ಲಿ ಏನು ಟಿ ಇ ಟಿ ಆಗುತ್ತೆ. ಮಧು ಬಂಗಾರಪ್ಪನವರು ಹೇಳಿದ್ದಾರೆ ಮೊದಲು ಟಿ ಇ ಟಿ ಆ ನಂತರ ಸಿ ಇ ಟಿ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಸೊ ಸ್ನೇಹಿತರೆ, ನೀವು ಯಾರಾದರೂ ಟಿ ಇ ಟಿಯನ್ನು ಇಲ್ಲಿವರೆಗೂ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಪ್ರಿಪೇರ್ ಆಗಿ, ಅದರಲ್ಲೂ ಕೂಡ one to five T E ಟಿಯನ್ನು ಯಾವುದೇ ಕಾರಣಕ್ಕೂ ಅಂದರೆ ಫಸ್ಟ್ ಪೇಪರನ್ನು ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ. ಯಾಕಂದರೆ ಫಸ್ಟ್ ಪೇಪರ್ is best. ಯಾಕಂದರೆ ಈಗ ಅತಿ ಹೆಚ್ಚು ಕಾಲ್ಫಾರ್ಮ್ ಆಗ್ತಿರೋದು ಒನ್ ಟು ಫೈವ್ ಶಿಕ್ಷಕರು. ಸೊ ಈಗಿನಿಂದಲೇ ನೀವು ತಯಾರಿಯನ್ನು ಮಾಡಬೇಕು. ಹಾಗಂತ ಸೆಕೆಂಡ್ ಪೇಪರ್ ಬರೆಯೋದಾ ಬೇಡವಾ ಅಂದರೆ ಖಂಡಿತವಾಗಿಯೂ ಬರೆಯಿರಿ. ಯಾಕಂದರೆ ಕರ್ನಾಟಕದಲ್ಲೂ ಕೂಡ ಅಲ್ಲಿ ಐದು ಸಾವಿರ ಅಥವಾ ಆರು ಸಾವಿರ ತೊಗೊಂಡ್ರೆ ಇನ್ನು ಉಳಿದಂತಹ ಏಳು ಸಾವಿರವನ್ನು ಎಲ್ಲಿ ತಗೊಳ್ತಾರೆ? ನಮ್ಮ ಕರ್ನಾಟಕದಲ್ಲೇ ತಗೊಳ್ತಾರೆ. ಅದರಲ್ಲಿ ಜಿ ಪಿ ಎಸ್ ಟಿ ಇರಬಹುದು, ಹೈಸ್ಕೂಲು ಇರ್ಬೋದು, ಒನ್ ಟು ಫೈವ್ ಇರ್ಬೋದು. ಸೊ ನೀವೇನಾದರೂ ಡಿ ಎಡ್ ಮಾಡಿದರೆ ಒನ್ ಟು ಫೈವ್ ಪೇಪರನ್ನು ಓದಿ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ನೀವೇನಾದರೂ ಬಿ ಎಡ್ ಮಾಡಿದರೆ ಅಥವಾ ಡಿ ಎಡ್ ಮಾಡಿ ಡಿಗ್ರಿ ಮಾಡಿದರೆ ನೀವು ಮೂರು ಕೋ ಏನೋ ಜಿ ಪಿ ಎಸ್ ಟಿ ಹೋಗ್ಬೇಕು, ಒಂದು first paper and second paper ಎರಡನ್ನು ಕೂಡ ಮಾಡ್ಕೋಬೇಕಾಗುತ್ತೆ. ಸ್ನೇಹಿತರೆ, ಇದೀಗ ಬಂದಂಥ ಸುದ್ದಿ ಅಂದರೆ ನಾನು ಈಗ ನೋಡ್ದಂಗೆ ಅವ್ರು ಹೇಳಿದ್ದಂತಹ ಮಾಹಿತಿ ಇದಾಗಿತ್ತು, ಈ ಕ್ಷಣದ ಮಾಹಿತಿ. ಸ್ನೇಹಿತರೆ, ಈ ಮಾಹಿತಿ ಏನಾದರೂ ಇಷ್ಟ ಆಯಿತು ಅಂದರೆ ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೆ ಯಾರಾದರೂ ಶಿಕ್ಷಕ ಆಕಾಂಕ್ಷಿಗಳಿದ್ರೆ ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಅಪ್ಡೇಟ್ ಇದಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ.